ಮುಂಡರಗಿ ತಾಲೂಕಿನ ಸರಕಾರಿ ಹಿರಿಯ ಪ್ರಾಥಮಿಕ ಚಿಕ್ಕವಡ್ಡಟ್ಟಿ ಶಾಲೆಯಲ್ಲಿ 77ನೆಯ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಡಗರದಿಂದ ಆಚರಿಸಲಾಯಿತು. ಮೊದಲಿಗೆ ಡಾಕ್ಟರ್ BR Ambedkar ಹಾಗೂ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿದ ನಂತರ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಊರಿನಲ್ಲಿ ಜಯಕಾರದೊಂದಿಗೆ ಜಾಥಾ ಹೋಗುವುದರ ಮೂಲಕ ಊರಿನಲ್ಲಿರುವ ಸಾರ್ವಜನಿಕ ಕಟ್ಟಡಗಳ ಮೇಲೆ ಧ್ವಜಾರೋಹಣ ಮಾಡಿದರು. ನಂತರ ಶಾಲೆಯ ಧ್ವಜಾರೋಹಣವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ಹನುಮಪ್ಪ ಶಿವನಪ್ಪ ಕರಿ ಅವರು ನೆರವೇರಿಸಿದರು. ತದನಂತರವಾಗಿ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ನಾಗರತ್ನಮ್ಮ ವಿ ಸ್ವಾಗತಿಸಿ ಮಾತನಾಡಿ, ಪ್ರಜಾಪ್ರಭುತ್ವದ ಮೌಲ್ಯಗಳು ಸರ್ವಕಾಲಿಕವಾದವು. ಅವುಗಳನ್ನು ಹಾನಿಗೊಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸಂವಿಧಾನಬದ್ಧರಾಗಿ ನಾವು ನಡೆಯೋಣ ಎಂದು ಹೇಳಿದರು.
ಇವತ್ತು ಶಾಲೆಯಲ್ಲಿ ಸರಸ್ವತಿಯ ಮಂಟಪವನ್ನು ಸ್ಥಾಪನೆ ಮಾಡುವಾಗ ಪೂಜೆಯ ಕೈಂಕರ್ಯಗಳನ್ನು ನೆರವೇರಿಸತಕ್ಕಂಥ ವೇದಮೂರ್ತಿ ಚರ್ಮೂರ್ತಿ ಹಿರೇಮಠರವರು ವೇದಿಕೆ ಮೇಲೆ ಬಂದು ಅವರು ಕೂಡ ಕೂತ್ಕೋಬೇಕು.
ಬಂತು. ಅಂದಿನಿಂದ ನಮ್ಮ ದೇಶ ಭಾರತವು ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. ನಮ್ಮ ಸಂವಿಧಾನವು ನಮಗೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ನೀಡಿದೆ. ಜಾತಿ, ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದು ಎಂಬ ಸಮಾನತೆಯನ್ನ ನೀಡಿದೆ.
ಈ ವೇಳೆ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಶಾಲಾ ಮಕ್ಕಳು ಸಂದೇಶ ಬರುವ ಹಾಡುಗಳನ್ನು ಹಾಗೂ ನಾಟಕಗಳನ್ನು ಪ್ರಚಾರಪಡಿಸಿದರು. ಇದರ ಜೊತೆಗೆ ಈ ಶಾಲೆಗೆ ಅನೇಕ ಮಹನೀಯರು ಶಾಲಾ ದೇಣಿಗೆಯನ್ನು ನೀಡಿದ್ದರು.
And medium friends, today 26 January we all Independence Day. Thank you all. Jai Hind, Jai Bharat Mata ki.
Very good.
ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಶುಭೋದಯ. ಭಾರತ ಸಂವಿಧಾನ ಜಾರಿಗೆ ಬಂದಿತು. ಈ ದಿನದ ಗಣರಾಜ್ಯೋತ್ಸವ ಆಚರಣೆ ಸುವರ್ಣ ಭಾರತ ಪರಂಪರೆ. Today is 26 January and
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವೇಮು ಚರಮೂರ್ತಯ್ಯ ಹಿರೇಮಠರವರು ವಹಿಸಿದ್ದರು ಹಾಗೂ ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಬಸಪ್ಪ ಬೋಳಗೊಂಡನವರ್, ಬಸವರಾಜ್ ಸುಲ್ತಾನ್ಪುರ್, ಕಲ್ಲನಗೌಡ ಪರಂಗಿ, ದೇವಪ್ಪ, ಶ್ರೀಗೌರಿ ಅಡಿವೆಪ್ಪ ಕೆಂಪ್ಲ, ಈಶ್ವರಪ್ಪ ರಂಗಪ್ಪನವರ್, ಯಲ್ಲಪ್ಪ ಸೋಮಣ್ಣನವರ್, ಶಿವಪುತ್ರಪ್ಪ ದುಂಡಪ್ಪನವರ್, ಬಸಪ್ಪ ಕರಿ, ಶಾಲಾ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮಸ್ಥರು ಸೇರಿದಂತೆ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. Udachappa Tigari, 9 Live News, Gadag.